ವಿಶೇಷತೆಗಳನ್ನ ನಾವು ನಿಮ್ಮ ಮುಂದಿಡ್ತಾ ಇದ್ದೀವಿ. ದೇಶದಲ್ಲಿ ಮೆಟರ್ನಿಟಿ ಬೆನಿಫಿಟ್ ಕಾಯ್ದೆ ಜಾರಿಗೆ ಬಂತು. ಈ ಕಾಯ್ದೆ ಜಾರಿಯಾಗೋಕೆ ಮೂಲ ಕಾರಣನೇ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಈ ಕಾಯ್ದೆಯ ಪ್ರಕಾರ ಹೆರಿಗೆಯಾದ ಬಳಿಕ ಯಾವುದೇ ಸ್ತ್ರೀ ಮೂರು ತಿಂಗಳು ರಜೆ ತೆಗೆದುಕೊಳ್ಳಬಹುದು, ನಂತರ ಕೆಲಸಕ್ಕೆ ಹಾಜರಾಗಬಹುದು. ಗರ್ಭಿಣಿ ಮಹಿಳೆಯರಿಗೆ ಆವತ್ತು ಅಂಬೇಡ್ಕರ್ ಮಾಡಿಕೊಟ್ಟಂತಹ ಈ ಅನುಕೂಲ ಇವತ್ತಿಗೂ ಜಾರಿಯಲ್ಲಿದೆ. ಇನ್ನು ಕಾರ್ಮಿಕರ ಒಳಿತಿಗಾಗಿ ಹನ್ನೆರಡು ಗಂಟೆಗಳಿದ್ದಂತಹ ಕೆಲಸದ ಅವಧಿಯನ್ನ ಎಂಟು ಗಂಟೆಗಳಿಗೆ ಇಳಿಸಿದ್ರು ಅಂಬೇಡ್ಕರ್. ಇದಲ್ಲದೆ ಲಿಂಗ ಸಮಾನತೆಗಾಗಿ ಹಿಂದೂ ಕೋಡ್ ಬಿಲ್ ಜಾರಿಗೆ ತರೋಕೆ ಮುಂದಾಗಿದ್ರು. ಆದ್ರೆ ಹಿಂದೂ ಕೋಡ್ ಬಿಲ್ ಸಂಸತ್ತಿನಲ್ಲಿ ತಿರಸ್ಕೃತ ಆಗ್ತಾ ಇದ್ದ ಹಾಗೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ತಮ್ಮ ಕಾನೂನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ರು. ಇನ್ನು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಲ್ಲೂ ಕೂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪಾತ್ರ ಪ್ರಮುಖವಾದದ್ದು. ಹಿಲ್ಟನ್ ಯಂಗ್ ಕಮಿಷನ್ ಅಥವಾ Royal Commission on Indian Currency and Finance ರವರ ಶಿಫಾರಸಿನ ಮೇಲೆ ಆರ್ಬಿಐ ಸ್ಥಾಪನೆಯಾಗಿದೆ. ಭಾರತೀಯ ಸಂಪುಟ ಹಾಗೂ ಹಣಕಾಸಿನ ಬಗ್ಗೆ ಅಂಬೇಡ್ಕರ್ ಅವರು The Problem of the Indian Rupee, Its Origin and Its Solution ಅನ್ನುವಂತಹ ಪುಸ್ತಕವನ್ನ ಬರೆದಿದ್ರು. ಅಂಬೇಡ್ಕರ್ ಅವರು ಬರೆದಿದ್ದಂತಹ ಈ ಪುಸ್ತಕದಿಂದ ಹಲವು ಮಾರ್ಗದರ್ಶಿ ಸೂತ್ರಗಳನ್ನ ಆರ್ಬಿಐ ಸ್ಥಾಪನೆಗೆ ಹಿಲ್ಟನ್ ಯಂಗ್ ಕಮಿಷನ್ ಅಳವಡಿಸಿಕೊಂಡಿದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಭಾರತದ ತ್ರಿವರ್ಣ ಧ್ವಜಕ್ಕೆ ಅಶೋಕ ಚಕ್ರವನ್ನ ಅಳವಡಿಸೋಕೆ ಸಲಹೆ ನೀಡಿದ ಕೀರ್ತಿ ಕೂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಸಲ್ಲತ್ತೆ. ಅಂಬೇಡ್ಕರ್ ಅವರು ಅರವತ್ನಾಲ್ಕು ವಿಷಯಗಳಲ್ಲಿ ಪರಿಣಿತರಾಗಿದ್ರು. ಅಲ್ಲದೆ ಒಂಬತ್ತು ಭಾಷೆಗಳನ್ನ ನಿರರ್ಗಳವಾಗಿ ಮಾತನಾಡ್ತಾ ಇದ್ರು. Hindi, Pali, Sanskrit, English, French, German, Marathi, Persian, Gujarati ಭಾಷೆಗಳನ್ನ ತಿಳ್ಕೊಂಡಿದ್ರು. ಇನ್ನು ಲಂಡನ್ ಸ್ಕೂಲ್ ಆಫ್ ಸೈನ್ಸ್ನ ಪ್ರತಿಷ್ಠಿತ Doctor of Science doctorate degree ಪಡೆದಂತಹ ಏಕೈಕ ವ್ಯಕ್ತಿ ಕೂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ವಿಶೇಷ ಅಂದ್ರೆ ಮುಂಬೈನಲ್ಲಿರುವಂತಹ ತಮ್ಮ ರಾಜಗೃಹ ನಿವಾಸದಲ್ಲಿ ಅಂಬೇಡ್ಕರ್ ಅವರು ವೈಯಕ್ತಿಕ ಗ್ರಂಥಾಲಯವನ್ನ ಹೊಂದಿದ್ರು. ಆ ಗ್ರಂಥಾಲಯದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳಿದ್ವು. ಬಾಬಾ ಸಾಹೇಬ್ರ ಈ ಲೈಬ್ರರಿ ಜಗತ್ತಿನಲ್ಲೇ ಅತಿ ದೊಡ್ಡ ವೈಯಕ್ತಿಕ ಲೈಬ್ರರಿ ಆಗಿತ್ತು. ಇದಿಷ್ಟು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳಲೇಬೇಕಾದಂತಹ ವಿಚಾರಗಳು. ಆದ್ರೆ ಸಂವಿಧಾನ ಶಿಲ್ಪಿಯ ಬಗ್ಗೆ ಹೇಳಬೇಕು ಅಂದ್ರೆ ಇನ್ನೂ ನೂರಾರು ಕುತೂಹಲಕಾರಿ ವಿಷಯಗಳು ಸಿಗ್ತವೆ. ಒಟ್ಟಾರೆ ಕಡು ಬಡ ಕುಟುಂಬದಿಂದ ಶಿಕ್ಷಣ, ಹೋರಾಟಗಳ ಮೂಲಕವೇ ಭಾರತ ಭಾಗ್ಯ ವಿಧಾತನಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮದೊಂದು ಸಲಾಂ. ಲೇಟೆಸ್ಟ್ ಹಾಗೆ ಅಪ್ಡೇಟ್ ಸುದ್ದಿಗಾಗಿ ಫಾಲೋ ಮಾಡ್ತಾ ಇರಿ ನ್ಯೂಸ್ ಫಸ್ಟ್.